ಜನವರಿ ಇಪ್ಪತ್ತಕ್ಕೆ ದಿಲ್ದಾರ್ ಚಿತ್ರ ಬಿಡುಗಡೆ, ಎಲ್ಲೆಡೆ ಪ್ರಚಾರ ಜೋರ್. ಒಬ್ಬ ಅಬ್ಬೇಪಾರಿ ಪ್ರೇಮಿಯ ಹುಡುಗನ ಮುಗ್ಧತೆ, ಅವನ ವರ್ತನೆ ನಿಮ್ಮಲ್ಲಿ ಖುಷಿ ಹುಟ್ಟಿಸುತ್ತದೆ ಈ ಚಿತ್ರದಲ್ಲಿ. ಹೌದು, ಕವಿ, ನಟ, ನಿರ್ದೇಶಕ ಶಿವು ಬಳಿಚಕ್ರವರ ಚಿತ್ರ, ಸಂಭಾಷಣೆ ಮರು ಎಂಪಿ, ನಾಯಕಿ ಲಾವಣ್ಯ ಕಟ್ಕೆ ಅವರ ಉತ್ತರ ಕರ್ನಾಟಕ ಪ್ರತಿಭೆಗಳು ಹೊರಹೊಮ್ಮಿವೆ. ಅತ್ಯಂತ ಖುಷಿ ಮತ್ತು ಹೆಮ್ಮೆಯಿಂದ ದಿಲ್ದಾರ್ ಕನ್ನಡ ಚಿತ್ರವನ್ನ ನಾನು ನಿಮಗೆ ಅರ್ಪಿಸುತ್ತಿದ್ದೇವೆ. ಈ ಚಿತ್ರವನ್ನ ನೋಡಿ ಉತ್ತರ ಕರ್ನಾಟಕದ ಕಲಾವಿದರನ್ನ ಪ್ರೋತ್ಸಾಹಿಸಿ. ಪರಿಶುದ್ಧ ಪ್ರೀತಿಯ ಮಿಶ್ರಣವಾಗಿರುವ ಈ ಭಾವನಾತ್ಮಕ ಕತೆ ನಿಮ್ಮ ಮುಂದೆ ತರುತ್ತಿದ್ದೇವೆ.
ದಿಲ್ದಾರ್ ಮೂವಿಗೆ ಜನವರಿ ಇಪ್ಪತ್ತು ನಮ್ಮ ಶಿವಣ್ಣದ ಮರಿಯಪ್ಪಣ್ಣ ಅವರು ದಿಲ್ದಾರ್ ಮೂವಿ ಹೀರೋ ಆಗಿರುವಂತ ಶಿವಣ್ಣ ಮರಿಯಪ್ಪಣ್ಣ ಅವರಿಗೆ ಈ ಸಿನಿಮಾ ಅದ್ದೂರಿಯಾಗಿ ಎಲ್ಲರೂ ಪ್ರೋತ್ಸಾಹಿಸಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ದಿಲ್ದಾರ್ ಮೂವಿಗೆ.
ನಮ್ಮ ಗೆಳೆಯರು ಮಾಡಿದಂತ ದಿಲ್ದಾರ್ ಮೂವಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು, ಜನವರಿ ಇಪ್ಪತ್ತನೇ ತಾರೀಕು ಮೂವಿ ರಿಲೀಸ್ ಆಗ್ತಿದೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ದಿಲ್ದಾರ್ ಮೂವಿಗೆ, ದಿಲ್ದಾರ್ ಮೂವಿಗೆ.
ಓಕೆನಾ? ಎಲ್ರಿಗೂ ನಮಸ್ಕಾರ. ನಾನು ಶಿವ ಬಳಿಚಕ್ರ ಅಂತ. ದಿಲ್ದಾರ್ ಚಿತ್ರಕಥೆ ಮತ್ತು ನಿರ್ದೇಶನ ಎಲ್ಲವೂ ನಂದೇ ಇದೆ. ನಮ್ಮ ಕಥೆಯನ್ನು, ಚಿತ್ರವನ್ನು ಎಲ್ಲರೂ ವೀಕ್ಷಿಸಿ ದಯವಿಟ್ಟು. ನಾವು ಸಿನಿಮಾ ಮಾಡಬೇಕಾದ್ರೆ ಮೂಲ ಕಾರಣ ಏನು ಅಂದ್ರೆ, ಹಲವಾರು ನಿರ್ದೇಶಕರ, ನಿರ್ಮಾಪಕರ ಮನೆ ತಿರುಗಿ ತಿರುಗಿ ಸಾಕಾಗಿ ಯಾರು ನಮಗೊಂದು ಅವಕಾಶ ಕೊಡದಿದ್ದಾಗ ನಾವೇ ಒಂದು ದಿನ ಯೋಚನೆ ಮಾಡಿ ನಾನೇ ಸೃಷ್ಟಿ ಮಾಡಿದಂಥ ಕತೆ ದಿಲ್ದಾರ್. ನಾನೇ ನಿರ್ದೇಶನ ಮಾಡಿ, ನಾನೇ ನಟನೆ ಮಾಡಿ ಮತ್ತು ನಾನೇ ಆ ಕತೆಗೆ ಚಿತ್ರಕಥೆ ಬರೆದು ನಮ್ಮ ಸ್ನೇಹಿತ ಮರಿಯಪ್ಪ ಅವರು ಸಂಭಾಷಣೆ ಮಾಡಿದರು. ಆ ಚಿತ್ರದ ಮುಖಾಂತರ ಫಸ್ಟ್ ಟೈಮಿಗೆ ಚಿತ್ರರಂಗ ಕಾಲಿಟ್ಟಿದ್ದೀವಿ. ಎಲ್ಲರೂ ದಯವಿಟ್ಟು ಸಹಕಾರ ಮಾಡಿರಿ. ನಾವು ಚಿತ್ರ ಮಾಡೋಕೆ ಕಾರಣ ಏನಂತಂದ್ರೆ, ನಾವು ಯಾರು ನಮ್ಗೆ ಅವಕಾ ಆಸಕ್ತಿ ಇದ್ರೂ ಅವಕಾಶ ಕೊಡ್ತಿರ್ಲಿಲ್ಲ, ಅವಕಾಶ ಕೊಡಲ್ಲ. ಆಮೇಲೆ ಉತ್ತರ ಕರ್ನಾಟಕದ ಪ್ರತಿಭೆಗಳಂತ ಹೇಳ್ಬಿಟ್ಟು ನಮ್ಮನ್ನ ಗುರುತಿಸಲ್ಲಿ ವಿಫಲ ಆಗ್ತಿದ್ರು. ಆ ಒಂದು ಇದರಿಂದ ನಾವೇ ಸೃಷ್ಟಿ ಮಾಡ್ಕೊಂಡು ನಮ್ಮ ಚಿ ದಿಲ್ದಾರ್ ಚಿತ್ರಕಥೆನ ಮಾಡಿದ್ದೀವಿ. ಎಲ್ಲರೂ ದಯವಿಟ್ಟು ನಮ್ಮ ಸಿನಿಮಾ ನೋಡಿ. ಆಮೇಲೆ ಈ ಸಿನಿಮಾದಲ್ಲಿ ನಾನು ನಿರ್ದೇಶನ ಮಾಡಿದ್ದೀನಿ, ಆಮೇಲೆ ನಾಯಕನಾಗಿ ಕೂಡ ವರ್ಕ್ ಮಾಡಿದ್ದೀನಿ. ಈ ಸಿನಿಮಾದಿಂದ ನಾನು ತುಂಬ ಕಲ್ತಿದ್ದೀನಿ. ಆಮೇಲೆ ಸಮಾಜಕ್ಕೆ ನಾವು ಈ ಚಿತ್ರದ ಮುಖಾಂತರ ಸಮಾಜಕ್ಕೆ ಏನು ಕೊಡೋಕೆ ಹೊಂಟಿದ್ದೀವಿ ಅಂದ್ರೆ, ಒಂದು ಮುಗ್ಧ ಪ್ರೇಮನ ಮುಗ್ಧ ಪ್ರೇಮಿಯ ಒಂದು ಕತೆ, ಅವನ ವರ್ತನೆ, ಅವನು ಹೆಂಗೆ ಹೋಗ್ತಾನ, ಹೆಂಗೆ ಇದಾಗ್ತಾನ, ಆಮೇಲೆ ಅವನು ಯಾ ಲವ್ ಮಾಡ್ತಾನ, ಆಮೇಲೆ ಹೆಂಗೆಷ್ಟು ಹೆಂಗಾರೆ ಏಜಲ್ಲಿ ಲವ್ ಮಾಡಿ ಯಾಕೆ ಹಾಳಾಗ್ತಾನ, ಅವನು ಲವ್ ಮಾಡೋಕ್ಕಾದ್ರೂ ಏನು ರೀಸನ್ ಅನ್ನೋದನ್ನು ಆ ಸಿನಿಮಾದಲ್ಲಿ ತೋರಿಸಿದ್ದೀವಿ. ಲವ್ ಮಾಡಿದ ನಂತರ ಫೇಲ್ ಆಗಿ ಲವ್ವಲ್ಲಿ ಒಂದು ಭಗ್ನ ಪ್ರೇಮಿಯ ಕಥೆಯನ್ನು ಇಟ್ಕೊಂಡು ಹೊಂಟೀವಿ. ಅಲ್ಲಿ ಹುಡುಗ ಲವ್ವಲ್ಲಿ ಫೇಲ್ ಆದ ನಂತರ ಹುಡುಗ ಲವ್ವಲ್ಲಿ ಫೇಲ್ ಆದ ನಂತರ ಅವನು ಏನಾಗ್ತಾನ, ಹೆಂಗೆ ಮಾಡ್ತಾನ, ಎದಕ್ಕೆ ಹಂಗಾದ ಅನ್ನೋದನ್ನು ತೋರಿಸಿದ್ದೀವಿ. ಆಮೇಲೆ ಒಂದು ಮುಗ್ಧ ಪ್ರೇಮಿಯ ಕಥೆನೇ ಹೇಳ್ಕೊಂಡಿರೋಂಥ ಹೇಳ್ಕೊಂಡಿರೋ ಕಥೆನೇ ನಮ್ಮ ದಿಲ್ದಾರ್ ಚಿತ್ರ. ಈ ಚಿತ್ರದಲ್ಲಿ ಚಿತ್ರದಲ್ಲಿ ನಾವು ಏನು ತೋರಿಸಿದ್ವಿ ಅಂದ್ರೆ, ಎಲ್ಲರೂ ಉತ್ತರ ಪ್ರ- ಉತ್ತರ ಕರ್ನಾಟಕದ ಪ್ರತಿಭೆಗಳಿದ್ರೂ ಕೂಡ ನಾವು ಪ್ರಾದೇಶಿಕ ಭಾಷೆಯನ್ನು ಬಳಸಿಕೊಳ್ಳದೆ ಗ್ರಾಂಥಿಕ ಭಾಷೆಯಲ್ಲಿ ಸಿನಿಮಾ ಮಾಡಿದ್ದೀವಿ. ಅದು ನಮ್ಮ ಸಿನಿಮಾದೊಂದು ಪ್ಲಸ್ ಪಾಯಿಂಟ್. ಅದಕ್ಕೋಸ್ಕರನಾದ್ರೂ ನೀವು ಸಿನಿಮಾ ನೋಡ್ರಿ ಅಂತ ಕೇಳ್ತಿದ್ದೀನಿ ನಿಮ್ಮೆಲ್ಲರ ಹತ್ರ. ಎಲ್ರಿಗೂ ಒಂದು ರಿಕ್ವೆಸ್ಟ್ ಏನಂದ್ರೆ, ನಮ್ಮ ಈ ದಿಲ್ದಾರ್ ಚಿತ್ರ ಇದೇ ಜನವರಿ ಇಪ್ಪತ್ತೈದರ, ಸಾರಿ, ಎಲ್ಲರಲ್ಲಿ ಒಂದು ರಿಕ್ವೆಸ್ಟ್ ಏನಂದ್ರೆ, ಈ ನಮ್ಮ ದಿಲ್ದಾರ್ ಚಿತ್ರ ಇದೇ ಜನವರಿ ಇಪ್ಪತ್ತರಂದು ಸೋಮವಾರ ಹನ್ನೊಂದು ಗಂಟೆಗೆ L A two movies A two movies YouTube ಚಾನಲ್ನಲ್ಲಿ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ನಮ್ಮ ಚಿತ್ರವನ್ನು ನೋಡಿ, ಉತ್ತರ ಕರ್ನಾಟಕದ ಪ್ರತಿಭೆಗಳನ್ನು ಬೆಳೆಸಿ ಹಾಗೂ ನಮ್ಮ ಹಳ್ಳಿ ಪ್ರತಿಭೆಗಳು ನಿಮ್ಮ ಮನೆ ಮಕ್ಕಳನ್ನು ನಮ್ಮನ್ನು ಸ್ವೀಕಾರ ಮಾಡಿ ನಮ್ಮ ಚಿತ್ರವನ್ನು ಎಲ್ಲರೂ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಿಗೂ ಕಳಕಳಿಯಿಂದ ಕೇಳಿಕೊಳ್ತಿದ್ದೇನೆ. ನಿಮ್ಮ ಶಿವ ಬಳಿಚಕ್ರ.
ಮರು ಎಂ ಪಿ ಅಂತ ನಾವು ಮಾಡಿರೋ ಕನ್ನಡ ಕಿರುಚಿತ್ರ ದಿಲ್ದಾರ್ ಅಂತೇಳಿ. ಈ ಕನ್ನಡ ಕಿರುಚಿತ್ರಕ್ಕೆ ಡೈರೆಕ್ಟರ್ ಆಗಿ ಶಿವ ಬಳಿಚಕ್ರ ಇವರು, ಸಂಭಾಷಣೆಯನ್ನ ನಾವು ಬರೆದಿದ್ವಿ, ಡೈರೆಕ್ಷನ್ ಶಿವ ಬಳಿಚಕ್ರ ಇವರು ಮಾಡಿದ್ದಾರೆ. ವಿಶೇಷ ಪಾತ್ರದಲ್ಲಿ ಇನ್ನು ಹಲವಾರು ಜನ ನಮ್ಮ ಉತ್ತರ ಕರ್ನಾಟಕದವರು ನಟಿಸಿದ್ದಾರೆ. ಈ ವಿಶೇಷ ಈ ಚಿತ್ರದಲ್ಲಿ ಏನಪ್ಪ ಅಂದ್ರೆ, ಪ್ರೀತಿ ಅನ್ನೋ ಕಾನ್ಸೆಪ್ಟ್ ಯಾವ ರೀತಿ ಇರ್ತದ, ಯಾವ್ಯಾವ ರೀತಿ ಪ್ರೀತಿ ಹುಟ್ಟುತ್ತದ, ಅದು ಯಾವ ಮಟ್ಟಕ್ಕೆ ಹೋಗಿ ತಲುಪ್ತದ. ಕೆಲವರು ಪ್ರೀತಿ ಮಾಡ್ತಾರೆ, ಹೇಳ್ಕೊಳಕ್ ಆಗಂಗಿಲ್ಲ. ಅವರಲ್ಲಿ ಯಾವ ರೀತಿ ಗೊಂದಲ ಇರ್ತದ, ಆ ಗೊಂದಲನ ಯಾರಿಗೆ ಹೇಳ್ಕೊಳಕ್ಕಾಗದೆ ತಾವೇ ಮನಸ್ಸಿನಲ್ಲಿ ನೊಂದು ಯಾವ ರೀತಿ ಎಣ್ಣೆಗೆ ಅಡಕ್ಟ್ ಆಗ್ತಾರ, ಯಾವ ರೀತಿ ಹಾಳಾಗ್ತಾರ ಅನ್ನೋದು ತೋರಿಸಿವಿ. ಇನ್ನು ವಿಶೇಷವಾಗಿ ಏನಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳನ್ನೇ ಆಯ್ಕೆ ಮಾಡ್ಕೊಂಡು ಈ ಸಿನಿಮಾ ಮಾಡಿದೀವಿ ನಾವು. ಈ ಸಿನಿಮಾದಲ್ಲಿ ವಿಶೇಷವಾಗಿ ಎಲ್ಲ ನಮ್ಮ ಉತ್ತರ ಭಾಗದವರೇ, ಉತ್ತರ ಕರ್ನಾಟಕ ಭಾಗದವರೇ ಕಲಾವಿದರು. ಎಲ್ಲರಿಗೂ ಒಂದು ಮಾಡಬೇಕನ್ನೋ ಆಸಕ್ತಿ, ನಾವು ನಟನೆ ಮಾಡ್ಬೇಕಪ್ಪ, ನಾವು ಒಂದು ಸಿನಿಮಾದಾಗ ಎಂಟ್ರಿ ಕೊಡಬೇಕು ಅನ್ನೋದೊಂದು ಆಸಕ್ತಿಯಿಂದ ಎಲ್ಲರೂ ಬಂದವರು ಅವರವರ ನಟನೆಯನ್ನ ಈ ಚಿತ್ರದ ಮೂಲಕ ತೋರಿಸ್ಕೊಳ್ಬೇಕಂತೇಳಿ ಬಹಳ ಕಾತುರದಿಂದ ನಟನೆ ಮಾಡ್ಯಾರ. ಈ ಚಿತ್ರನ ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿ.
ಲಾವಣ್ಯ ಲಾವಣ್ಯ.
ಇದೇ ಜನವರಿ ಇಪ್ಪತ್ತರಂದು ಎ ಟು ಮೂವೀಸ್ ಯೂಟ್ಯೂಬ್ ಚಾನಲ್ನಲ್ಲಿ ಬಿಡುಗಡೆ ಆಗ್ತದ. ಎಲ್ಲರೂ ದಯವಿಟ್ಟು ಈ ಸಿನಿಮಾವನ್ನು ನೋಡಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ತೇನೆ. ಧನ್ಯವಾದ.
ಭಾವನಾತ್ಮಕ ಪಯಣವೊಂದರಲ್ಲಿ ಭಾಗಿಯಾಗಿಸುತ್ತದೆ ಎಂದು ಖಚಿತವಾಗಿ ಹೇಳಬಲ್ಲೆ. ಎಲ್ಲರೂ ಉತ್ತರ ಕರ್ನಾಟಕ ಪ್ರತಿಭೆಗಳಿದ್ರೂ ಸಹ ಪ್ರಾದೇಶಿಕ ಭಾಷೆ ಮತ್ತು ಗ್ರಾಂಥಿಕ ಭಾಷೆಯಲ್ಲಿ ಸೃಷ್ಟಿಯಾದ ಕತೆ ಇದು. ಈ ಕತೆ ಹುಟ್ಟಿಸುವ ಪ್ರಶ್ನೆಗಳು ತುಂಬಾ ಗೊಂದಲಗಳಲ್ಲಿ ಕೊನೆಗೊಳ್ಳುತ್ತದೆ. ನನ್ನ ನಿರ್ದೇಶನದ ದಿಲ್ದಾರ್ ಚಿತ್ರವನ್ನ ನಾಡಿನ ಜನತೆಗೆ ನನ್ನ ಕಡೆಯಿಂದ ಕನ್ನಡಿಗರಿಗೆ ಕೊಡುಗೆಯಾಗಿ ನೀಡುತ್ತಿದ್ದೇನೆ. ಜನವರಿ ಇಪ್ಪತ್ತಕ್ಕೆ ಎ ಟು ಮೂವೀಸ್ ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮ ಮುಂದೆ ಬರಲಿದ್ದೇವೆ. ನಮ್ಮ ದಿಲ್ದಾರ್ ಚಿತ್ರವನ್ನ ನೋಡಿ ಶುಭ ಹಾರೈಕೆ ಇರಲಿ ಎಂದು ನಿರ್ದೇಶಕರು ಹೇಳಿದರು. ಈ ಸಂದರ್ಭದಲ್ಲಿ ಮರು ಎಂಪಿ ತಾಯಪ್ಪ ನಾಯಕ್ ನಾಗಲಾಪು, ದೇವೇಂದ್ರ ದೋತ್ರ, ಕಿಲ್ಲನಕೇರ ಶಿವಕುಮಾರ್ ಬಳಿಚಕ್ರ, ರಾಜು, ಅಂಜು, ಗಿರಿ, ಚಂದ್ರು, ಹೊನ್ನು, ದರ್ಶನ್ ನಾಗಲಾಪುರ್ ಮುಂತಾದ ಅಭಿಮಾನಿಗಳು ಜೈಕಾರ ಕೂಗುವುದರ ಮುಖಾಂತರ ಸಿನಿಮಾ ಪ್ರಚಾರ ಮಾಡಿದರು. D K Devendra, C nine Kannada, Yadgir.